Audio Jungle. Audio Jungle.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿ ಪ್ರತಿಷ್ಠಾಪನೆಗೆ ಗುದ್ದಲಿ ಪೂಜೆ. ಪಟ್ಟಣದ ಹೊಸ ಬೀದಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಸ್ಥಾಪನೆಗೆ ಪೂಜೆ. ಸ್ವತಂತ್ರ ಹೋರಾಟಗಾರರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿ ಪ್ರತಿಷ್ಠಾಪನಾ ಸಮಿತಿಯಿಂದ ಗುದ್ದಲಿ ಪೂಜೆ. ಶಾಸಕ ಸಿಬಿ ಸುರೇಶ್ ಬಾಬು ಅವರು ಈ ಗುದ್ದಲಿ ಪೂಜೆಯಲ್ಲಿ ಭಾಗಿಯಾಗಿದ್ದರು. ವರದಿ ಶ್ರೀರಂಗ ಚಿಕ್ಕನಾಯಕನಹಳ್ಳಿ.
ಸುಸಮಯ ಇದಾಗಿದೆ. ದಯಮಾಡಿ ಎಲ್ಲರೂ ಕೂಡ ಕನಕದಾಸರ ಜಯಂತಿಯ ದಿನ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಯನ್ನ ಪ್ರತಿಷ್ಠಾಪನೆಗಾಗಿ ಗುದ್ದಲಿ ಪೂಜಾ ಕಾರ್ಯಕ್ರಮ. ದೊಡ್ಡಯ್ಯನವರು, ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ಅಧ್ಯಕ್ಷರು ಶ್ರೀಯುತ ಮಲ್ಲಿಕಾರ್ಜುನ್ ಅವರು, ತಾಲೂಕು ಯುವ ಸಂಘದ ಅಧ್ಯಕ್ಷರಾದಂತಹ ರಮೇಶ್ ಅವರು,
ಅರೆ ವಿಡಿಯೋ ವಿಡಿಯೋ ಹಂಗೆ ಇರಲಿ. ಹಾಕ್ರಿ ಬಸ್ ಮೊರೇಟು.
ಸುರೇಶ್ ಅವರು ಹಾಗೂ ರವಿಚಂದ್ರ ಅವರು ಹಾಗೂ ಎನ್ ಎಂ ಸುರೇಶ್ ಅವರು, ಹೀಗೆ ಎಲ್ಲ ಅಭಿಮಾನಿಗಳು, ಕನಕ ಅಭಿಮಾನಿಗಳು, ಶ್ಯಾಮ್ ಅವರು, ಸುಬ್ರಹ್ಮಣ್ಯನವರು, ಸಿದ್ದರಾಮಯ್ಯನವರು, ಹೀಗೆ ನಾಗರಾಜ್ ಅವರು, ದಯಾನಂದ್ ಸರ್ ಅವರು ಹಾಗೂ ರವಿ ರವಿಕುಮಾರ್ ಅವರು ಎಲ್ಲರೂ ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ.
ಬಾಸ್ಕಲ್ಲಿ ಹಾಕ್ಬಿಡು. ಎಲ್ಲ ಇಟ್ಕೊಳ್ಳಿ ಹಂಗೆ.
ಗುರುಮೂರ್ತಿ ಅವರು ಹಾಗೂ ಪುರಸಭಾ ಮುಖ್ಯಾಧಿಕಾರಿಗಳು ಅವರು.
ರೆಡಿ ಇದೆ, ತನ್ನಿ ತನ್ನಿ ತನ್ನಿ.
ಗುರುಮೂರ್ತಿ ಹೋಗ್ರಿ. ಹಾ.